ನಾವೀಗ ಹರಿಹರ ತಾಲೂಕು ಮಲೆಬೆನ್ನೂರು ಹೋಬಳಿ ಹೊಳೆಸಿರಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜಮೀನ್ ಹತ್ರ ಇದೀವಿ ನಾವೀಗ. ನಿನ್ನೆ ತಡರಾತ್ರಿ ಚಿರತೆ ಕುರಿ ಹಿಂಡಿನ ಮೇಲೆ ದಾಳಿ ಮಾಡಿದೆ ಅನ್ನೋ ಒಂದು ಮಾಹಿತಿ ಮೇಲೆ ನಾವು ಇಲ್ಲಿ ಸ್ಥಳಕ್ಕೆ ಬಂದಿದ್ದೀವಿ. ಇಲ್ಲಿ ವಿಠಲ್ ಅನ್ನೋರು ಅಂದ್ರೆ ಬೆಳಗಾವಿ ಅವರು, ಇವರು ಅಲೆಮಾರಿ ಜೀವನ ಮಾಡ್ತಕ್ಕಂಥವ್ರು, ಅಂದ್ರೆ ಕುರಿಗಾಯಿಗಳು. ಇವರು ಸುಮಾರು ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಕುರಿಗಳನ್ನ ಹೊಂದಿರ್ತಾರೆ. ಇವರು ನಿನ್ನೆ ದಿನ ರಾತ್ರಿ ಈ ಒಂದು ಜಮೀನಿನಲ್ಲಿ ತಮ್ಮ ಒಂದು ಕುರಿಗಳನ್ನ ಬಿಟ್ಕೊಂಡು ರಾತ್ರಿ ಇದ್ದಂತ ಸಂದರ್ಭದಲ್ಲಿ ಎರಡು ಚಿರತೆಗಳು ದಾಳಿ ಮಾಡಿದ್ದಾವೆ ಅನ್ನೋ ಒಂದು ಮಾಹಿತಿಯನ್ನ ಕುರಿ ಮಾಲೀಕರಾದಂತ ವಿಠಲ್ ಅವರು ನೀಡ್ತಾರೆ. ಅಂದ್ರೆ ಚಿರತೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಅವು ಬಲೆ ಒಳಗಡೆ ಇದ್ದ ಇದ್ದ ಕಾರಣ ಆ ಕುರಿಗಳು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗದ ಕಾರಣ ಚಿರತೆ ಸರಿಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕುರಿಗಳ ಮೇಲೆ ದಾಳಿ ಮಾಡಿದೆ. ಹತ್ತಕ್ಕೂ ಹೆಚ್ಚು ಕುರಿಗಳು ಆ ತೀವ್ರ ಗಾಯವನ್ನು ಹೊಂದಿದಾವೆ. ಅಂದ್ರೆ ಇಪ್ಪತ್ತೈದು ಕುರಿಗಳು ಈಗಾಗಲೇ ಸಾವನ್ನಪ್ಪಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ದಾವಣಗೆರೆ ಜಿಲ್ಲಾ ಅಂದ್ರೆ ಹರಿಹರ ತಾಲೂಕು ಸಂಬಂಧಪಟ್ಟಂತ ಉಪ ವಿಭಾಗಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದ್ದಾರೆ. ಅರಣ್ಯ ಇಲಾಖೆಯವರು ಸುತ್ತ ಇಲ್ಲಿ ಉಪಸ್ಥಿತರಿದ್ದಾರೆ. ಒಂದು ಮಾಹಿತಿ ಪ್ರಕಾರ ಒಂದು ತಿಂಗಳ ಹಿಂದೆನೆ ಇಲ್ಲಿ ಈ ಭಾಗದಲ್ಲಿ ಚಿರತೆ ಕಂಡಿತ್ತು ಅನ್ನೋ ಒಂದು ಮಾಹಿತಿಯನ್ನ ಇಲ್ಲಿನ ಗ್ರಾಮಸ್ಥರು ಹಂಚ್ಕೊಂತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕೆಯಲ್ಲೂ ಸುದ್ದಿ ಬಂದಿದೆ. ಅರಣ್ಯ ಇಲಾಖೆಯವರ ಒಂದು ನಿರ್ಲಕ್ಷ್ಯದಿಂದ ಇವತ್ತು ಈ ಘಟನೆ ನಡೆದಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ ಒಂದು ತಿಂಗಳ ಹಿಂದೆ ಚಿರತೆ ಕಂಡಿದೆ ಅನ್ನೋ ಮಾಹಿತಿ ಪತ್ರಿಕೆಯಲ್ಲೂ ಬಂದಾಗ ಅರಣ್ಯ ಇಲಾಖೆಯವರು ಎಚ್ಚೆತ್ತೊಳ್ ಎಚ್ಚೆತ್ ಎಚ್ಚೆತ್ಕೊಳ್ಬೇಕಿತ್ತು. ಆದ್ರೆ ಮೇ ತಿಂಗಳಲ್ಲಿ ಆದ್ರೆ ಇವರು ಆ ಒಂದು ಆ ಸಂದರ್ಭದಲ್ಲಿ ಎಚ್ಚೆತ್ಕೊಳ್ಳಿಲ್ಲ. ಪತ್ರಿಕೆಯಲ್ಲಿ ಸುದ್ದಿ ಬಂದು ಸುತ್ತ ಇವರು ಅದನ್ನ ಹಿಡಿಬೇಕು ಅನ್ನೋ ಒಂದು ಪ್ರಯತ್ನಕ್ಕೆ ಕೈ ಹಾಕಿಲ್ಲ. ಅವರ ಒಂದು ನಿರ್ಲಕ್ಷ್ಯದಿಂದಾಗಿ ಇವತ್ತು ಈ ಒಂದು ಕುರಿಗಾಯಿಗಳ ಒಂದು ಇಪ್ಪತ್ತೈದು ಕುರಿಗಳು ಚಿರತೆ ದಾಳಿಗೆ ಸಾವನ್ನಪ್ಪಬೇಕಾದಂತ ಒಂದು ಪರಿಸ್ಥಿತಿ ಬಂದಿದೆ. ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂಥದ್ದು ಏನಂದ್ರೆ ಅರಣ್ಯ ಇಲಾಖೆಯವರ ಒಂದು ನಿರ್ಲಕ್ಷ್ಯ. ಇಲ್ಲಿ ಬಹುತೇಕ ರೈತಾಪಿ ವರ್ಗದ ಜನರು ಇಲ್ಲಿ ವಾಸ ಮಾಡ್ತಕ್ಕಂಥವ್ರು ಮತ್ತೆ ಅವ್ರ ಹೊಲ ಜಮೀನುಗಳಿಗೆ ತಡರಾತ್ರಿ ಬರ್ತಕ್ಕಂಥವ್ರು, ಅಂದ್ರೆ ತಮ್ಮ ಹೊಲಗಳಿಗೆ ನೀರ್ ಬಿಡ್ಲಿಕ್ಕೆ ಪಂಪ್ ಆನ್ ಮಾಡ್ಲಿಕ್ಕೆ ಬರ್ಲೇಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಎಲ್ಲಾರು ಮನುಷ್ಯರ ಮೇಲೆ ದಾಳಿ ಮಾಡಿದ್ರೆ ಯಾರು ಜವಾಬ್ದಾರಿ ಆಗ್ತಿದ್ರು? ಯಾಕೆಂದ್ರೆ ಇವತ್ತು ನಾವು ತೆಗೆದುಕೊಳ್ಳೋ ಒಂದೊಂದು ಸಣ್ಣ ವಿಚಾರಗಳನ್ನು ನಿರ್ಲಕ್ಷ್ಯ ಮಾಡಿದಾಗ ಇಂಥ ದೊಡ್ಡ ಘಟನೆಗಳು ನಡೀತವೆ. ಇದಕ್ಕೆ ಅರಣ್ಯ ಇಲಾಖೆ ಸಂಪೂರ್ಣವಾದ ಜವಾಬ್ದಾರಿಯನ್ನ ಹೊರಬೇಕಾಗತ್ತೆ, ನೈತಿಕ ಜವಾಬ್ದಾರಿಯನ್ನ ಹೊರಬೇಕಾಗತ್ತೆ. ಮತ್ತೆ ಈ ಒಂದು ಕುರಿಗಾಯಿಗಳಿಗೆ ತತ್ಕ್ಷಣ ಪರಿಹಾರವಾಗಿ ನಾಲ್ಕು ಸಾವಿರ ರೂಪಾಯಿ ಒಂದು ಕುರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತಿನ ಮಾರ್ಕೆಟ್ ಬೆಲೆ ಕನಿಷ್ಠ ಒಂದು ಕುರಿಗೆ ನಾವು ಏಳ್ನೂರ ಐವತ್ತು ರೂಪಾಯಿ ಕೆಜಿ ಅಂತ ಹಿಡಿದು ಸುತ್ತ ಅಲ್ಲಿ ಈಗ ನಾವು ಆ ಒಂದು ಕೆಜಿ ಲೆಕ್ಕದಲ್ಲಿ ಹಿಡಿದು ಸುತ್ತ ಒಂದೊಂದು ಕುರಿಗಳು ಇಪ್ಪತ್ತೈದರಿಂದ ಮೂವತ್ತು ನಲವತ್ತು ಸಾವಿರ ತನಕ ಬೆಲೆ ಬಾಳತ್ತೆ. ಆದ್ರೆ ನಾಲ್ಕು ಸಾವಿರ ರೂಪಾಯಿ ಕೊಟ್ರೆ ಅವರಿಗೆ ಆ ಒಂದು ನಷ್ಟವನ್ನ ಭರಿಸ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಒಂದು ಏನು ಕುರಿ ಏನು ಕಳ್ಕೊಂಡಿದ್ದಾರೆ ಅವರಿಗೆ ಹೆಚ್ಚಿನ ಪರಿಹಾರ ಮೊತ್ತವನ್ನ ಕೊಡ್ಲಿಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಶಿಫಾರಸ್ ಮಾಡಬೇಕು. ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಖಡಕ್ಕಾದ ಒಂದು ಸೂಚನೆ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಇವಾಗ ಈ ಘಟನೆ ನಡೆದಿದೆ, ಈ ಘಟನೆ ನಡೆದಾಗ ಇವತ್ತು ನಾಳೆ ಇರ್ತಾರೆ, ನಾಡ್ದು ಅದನ್ನ ಮರ್ತು ಬಿಡ್ತಾರೆ, ಮತ್ತೆ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗ್ಬಿಡ್ತಾರೆ. ಆದ್ರೆ ಇಲ್ಲಿ ಚಿರತೆಯನ್ನ ಇದೆ ಅನ್ನೋದು ಈಗಾಗಲೇ ಮೇ ತಿಂಗಳಿಂದಾನೆ ಈ ಒಂದು ಮಾಹಿತಿ ಇಲ್ಲಿ ಹರಿದಾಡ್ತಿರ್ಬೇಕಾದ್ರೆ ಅದನ್ನು ಹಿಡಿಯುವಂತ ಪ್ರಯತ್ನ ಮಾಡಬೇಕು. ಆಧುನಿಕ ತಂತ್ರಜ್ಞಾನದ ಮೂಲಕ ಅವುಗಳನ್ನ ಪತ್ತೆ ಹಚ್ಚುವಂತ ಕೆಲಸ ಮಾಡಬೇಕು. ಆ ರೀತಿ ಮಾಡದೇ ಇಲ್ಲ ಅಂದ್ರೆ ಇವತ್ತು ಇಂಥ ಘಟನೆ ನಡೆದಿದೆ, ನಾಳೆ ಮನುಷ್ಯರ ಮೇಲೂ ದಾಳಿ ನಡೆಯುವಂತ ಸಾಧ್ಯತೆ ಇದೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟವರು ಈ ಚಿರತೆಗಳನ್ನ ಏನು ಒಂದಿದೆಯೋ ಎರಡಿದೆಯೋ ಗೊತ್ತಿಲ್ಲ, ಆದ್ರೆ ಆ ಚಿರತೆಗಳನ್ನ ಪತ್ತೆ ಹಚ್ಚುವಂತ ಕಾರ್ಯಾಚರಣೆಗೆ ಕೂಡಲೇ ಇವತ್ತಿಂದಾನೇ ಈ ಕ್ಷಣದಿಂದನೇ ಕಾರ್ಯಪ್ರವೃತ್ತರಾಗಬೇಕು. ಅದೇ ರೀತಿ ಈ ಕೆ ಇ ಬಿಯರು ರೈತರಿಗೆ ಏನು ನೀವು ನೈಟ್ ವಿದ್ಯುತ್ತನ್ನ ಏನು ಪ್ರೀಪೇಸ್ ಲೈ ಪವರ್ ಲೈನ್ ಏನು ಕೊಡ್ತೀರಿ ಅದನ್ನ ಹಗಲೊತ್ತು ಕೊಡುವಂತ ಒಂದು ಕೆಲಸ ಮಾಡಿ. ಯಾಕೆಂದ್ರೆ ಬಹುತೇಕ ರೈತರು ಇಲ್ಲಿ ಹೊಲಗಳಿಗೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ಕಾಡು ಪ್ರಾಣಿಗಳಿಂದ ದಾಳಿ ಆದ್ರೆ ಯಾರು ಹೊಣೆ? ಹಾಗಾಗಿ ಸಾಧ್ಯವಾದಷ್ಟು ನೀವು ಅವರಿಗೆ ಹಗಲು ಹೊತ್ತಿನಲ್ಲಿ ವಿದ್ಯುತ್ತನ್ನ ಕೊಡುವಂತ ಒಂದು ವ್ಯವಸ್ಥೆ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಅನ್ನೋದು ನಮ್ಮ Mandara News ಸುದ್ದಿವಾಹಿನಿಯ ಕಳಕಳಿಯಾಗಿದೆ. ಇದ್ರ ಜೊತೆಗೆ ಈ ಕುರಿಗಾಯಿಗಳಿಗೆ ಹೆಚ್ಚಿನ ಪರಿಹಾರದ ಮೊತ್ತವನ್ನ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಅಧಿಕಾರಿಗಳು ಪ್ರಾಮಾಣಿಕತೆಯನ್ನ ಮೆರೆಯಲಿ ಅನ್ನೋದು ನಮ್ಮ ಒಂದು ಕಳಕಳಿಯಾಗಿದೆ.
ಇವತ್ತು ನಾವು ಯಲವಟ್ಟಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಸಮಯದಲ್ಲಿ ಕುರಿಗಳು ಏನೋ ಸಂಚಾರಿ ಕುರಿಗಾಯಿಗಳಿದ್ದಾರೆ. ಇವರು ಹೇಳಿದ್ರೆ ಕೇಳಿದಾಗ ಮೂಲತಃ ಚಿಕ್ಕೋಡಿ ಭಾಗದವರು ಇಲ್ಲಿ ಬಂದು ಕುರಿ ಮೇಯ್ಸಕ್ಕೆ ಒಂದು ಸ್ಥಳದಲ್ಲಿ ನಿಂತ್ಕೊಂಡಾಗ ಚಿರತೆ ಅಥವಾ ಇನ್ನಿತರ ಪ್ರಾಣಿಗಳಿಂದ ದಾಳಿಯಾಗಿದೆ ಅಂತ ಒಂದು ಮಾಹಿತಿ ಬಂದಿತ್ತು. ಅದ್ರ ಭಾಗವಾಗಿ ನಮ್ಮ ವಿ ಎ ಆರ್ I tahsildar ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ವೆಟರ್ನರಿ ಡಿಪಾರ್ಟ್ಮೆಂಟು ಎಲ್ಲರೂ ಇಲ್ಲಿ ಬಂದು ಈಗಾಗಲೇ ಎಲ್ಲ ಕುರಿಗಳದ್ದು ಪೋಸ್ಟ್ ಮಾರ್ಟಮ್ ಕೂಡ ಮಾಡಿದ್ದಾರೆ ವೆಟರ್ನರಿ ಡಿಪಾರ್ಟ್ಮೆಂಟಿಂದ. ಮೇಲ್ನೋಟಕ್ಕೆ ಇದು ಕಾರ್ನಿವರಸ್ ಅನಿಮಲ್ ಇಂದ ದಾಳಿ ಒಳಗಾಗಿದೆ ಕುರಿಗಳು ಅಂತ ಹೇಳಿದ್ದಾರೆ. ಈಗ ನಾವು ಇಮಿಡಿಯೇಟ್ ಆಗಿ ನಮ್ಮ ಎಸ್ ಡಿ ಆರ್ ಎಫ್ ಫಂಡಿಂದ ತಹಸೀಲ್ದಾರ್ ಅವರ ಮುಖಾಂತರ ಇವತ್ತೇನೆ ಅದಕ್ಕೆ ಎಷ್ಟು ಕುರಿಗಳು ಬಲಿಯಾಗಿದ್ದಾವೆ ಅಷ್ಟಕ್ಕೂ ಕೂಡ ನಾವು ನಾಲ್ಕು ಸಾವಿರ ಅಮೌಂಟನ್ನು ಕೊಡಬೇಕು, ನಮಗೆ ಅಧಿಕಾರ ಇದೆ ಕೊಡೋಕ್ಕೆ. ಸೊ ನಾಲ್ಕು ಸಾವಿರ ಅಮೌಂಟನ್ನು ಇವತ್ತೇ ರಿಲೀಸ್ ಮಾಡಿಸ್ತೀವಿ. ರಿಮೈನಿಂಗು ನಾವು ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಪಶು ಸಂಗೋಪನಾ ಇಲಾಖೆ ಇದೆಯಲ್ಲ, ಆ ಇಲಾಖೆಯಿಂದ ನಾವು ಯಾವುದು ಕುರಿ ನಿಗಮ ಏನಿದೆ ಅವ್ರ ನಿಗಮದಿಂದ ಕೂಡ ನಾವು ಹೆಚ್ಚಿನ ಪರಿಹಾರನ ಕೊಡ್ಸೋಕ್ಕೆ ವ್ಯವಸ್ಥೆ ಮಾಡ್ಕೊತಾ ಇದೀವಿ.
ಹೆಚ್ಚಿನ
ಅದಕ್ಕೆ ಸ್ವಲ್ಪ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇಕಾಗ್ತದೆ, ಮತ್ತೆ ನಮ್ಮ ತಹಸೀಲ್ದಾರಿಂದ ಅದನ್ನ ಅಟೆಸ್ಟೇಷನ್ ಮಾಡಿ ನಾವು ಕನ್ಸರ್ನ್ಡ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ಕೊಡ್ಬೇಕಾಗಿರೋದ್ರಿಂದ ಸ್ವಲ್ಪ ಸಮಯ ತಗೊಂತದೆ. ಅದನ್ನು ಕೂಡ ಇವತ್ತು ಅಥವಾ ನಾಳೆ ಬೆಳಗ್ಗೆ ಒಳಗಡೆ ನಾವು ಮಾಡಿ ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಈ ಭಾಗದಲ್ಲಿ ಕೋಂಬಿಂಗ್ ಮಾಡ್ಲಿಕ್ಕೆ ಫಾರೆಸ್ಟ್
ಮತ್ತೆ ಈಗ ಫಾರೆಸ್ಟ್ ಅವರು ಇಲ್ಲಿ ಆರ್ ಎಫ್ ಬಂದಿದ್ದಾರೆ, ಆಮೇಲೆ ಅವ್ರ ಸ್ಟಾಫ್ ಎಲ್ಲ ಇದ್ದಾರೆ. ಈಗ ಲಾಸ್ಟ್ ಕೂಡ ಮೇ ಮಂತ್ ಅಲ್ಲಿ ರೈತರು ಇಲ್ಲಿ ಚಿರತೆ ಕಾಣಿಸ್ಕೊಂಡಿತ್ತು ಅಂತ ಹೇಳ್ತಾ ಇದ್ರು. ಅದ್ರ ಭಾಗವಾಗಿ ಅವರು ಎರಡು ಗ್ರಾಮದಲ್ಲಿ ಈ ಬೋನನ್ನ ಇಟ್ಟು ಮತ್ತೆ ಕೊಂಬಿಂಗ್ ಕೂಡ ಮಾಡಿದೀವಿ ಅಂತ ಹೇಳಿದ್ದಾರೆ.
ಕೋಂಬಿಂಗ್.
ಯಾವುದೇ ಚಿರತೆ ಆ ಥರ ಕಂಡು ಬಂದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಈಗ ಬಂದಿದೆ. ಮತ್ತೆ ಹೆಚ್ಚಿಗೆ ಕೊಂಬಿಂಗ್ ಕಾರ್ಯವನ್ನು ಕೈಗೊಂಡು ಯಾವ್ದಾದ್ರು ಆ ಥರ ಪ್ರಾಣಿ ಇದ್ರೆ ಅದನ್ನ ಪತ್ತೆ ಹಚ್ಚಿ ಕಾಡಿಗೆ ಬಿಡುವಂತ ಕೆಲಸ ಆಗ್ಲಿ. ಮತ್ತೆ ರೈತರು ಕೂಡ ಅಷ್ಟೇನೆ, ಎಲ್ಲರೂ ಕೂಡ ಇಲ್ಲಿ ಓಡಾಡ್ಬೇಕಾದ್ರೆ ರಾತ್ರಿ ಹೊತ್ತು ಈ ಥರ ಇದ್ರೆ ಏನಾತ್ರ ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಗಲಿ ರೆವಿನ್ಯೂ ಡಿಪಾರ್ಟ್ಮೆಂಟಿಗಾಗಲಿ ಮಾಹಿತಿ ಕೊಡಬೇಕು. ನಾವು ಇನ್ನು ಹೆಚ್ಚಿನ ಚಟುವಟಿಕೆಯನ್ನ ಇದು ಕೋಂಬಿಂಗ್ ಆಕ್ಟಿವಿಟಿ ಮಾಡಿ ಅದನ್ನ ಪತ್ತೆ ಹಚ್ಚುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತೀವಿ.
ಸರ್, ಇವತ್ತಿಂದಾನೇ ಕಾರ್ಯಾಚರಣೆ ಆರಂಭ ಆಗತ್ತಾ ಸೆರೆ ಹಿಡಿಲಿಕ್ಕೆ?
ಹೌದು, ಇವತ್ತು ಇವತ್ತಿನಿಂದ ಮಾಡ್ತಾರೆ.
ಇವತ್ತು ಕೋಂಬಿಂಗ್ ಕಾರ್ಯಕ್ರಮ ಮಾಡೋಕ್ಕೆ ಅವರಿಗೆ ಹೇಳ್ತೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಬಂದಿದ್ದಾರೆ, ಅವ್ರು ಮಾಡ್ತಾರೆ.
ಇದು ಮಾಡಿದ್ದಾರೆ. ಇವ ಇವತ್ತು ಎಷ್ಟೊತ್ತಿದ್ರೆ ನಾವು ಅದನ್ನು ಪರಿಹಾರ ಕೊಡ್ಲಿಕ್ಕೆ ಮಾಡಿಸ್ತೇವೆ, ಮಾಡಿಸ್ತೇವೆ
ಪರಿಹಾರ ಮಾಡ್ತೀವಿ.
ಸರ್, ಒಂದು ಕುರಿಗೆ ನಾಲ್ಕು ಸಾವಿರನಾ?
ಮಾಡಿಸ್ತೇವೆ.
ಅಂದರೆ ಸರ್
ಸ್ವಲ್ಪ ಹೆಚ್ಚಿನದಾಗಿ ಮಾಡಿದ್ರೆ ಅನುಕೂಲ ಸರ್, ಯಾಕಂದ್ರೆ ಇಪ್ಪತ್ತೈದು ಸಾವಿರ ತನಕನ ಇದಾಗಿದೆ ಸರ್.
ಅದಕ್ಕೆ ಅದೇ ಇಪ್ಪತ್ತೈದು ಇಪ್ಪತ್ತೈದು ಅದೇ ಅದೇ ಅದು ವಾಸ್ತವವಾಗಿ ಪರಿಹಾರ ಅದು ಅಷ್ಟೇ. ಅದಕ್ಕೆ ಮೂಲ ಏನೈತಿಲ್ಲ ವ್ಯಾಲ್ಯೂ ಕಟ್ಟೋಕ್ಕಾಗಲ್ಲ. ಬಟ್ ಯಾಕಂದ್ರೆ ಈಗ ನಾವು ಮೂವತ್ತೆರಡು ಸಾವಿರ ರೂಪಾಯಿ ಇದೆ ಇದು ಆಕಳುಗಳಿಗೆ ಒಂಟಿ ಇದು ಈ ಥರ ನಾಲ್ಕು ಸಾವಿರ ರೂಪಾಯಿ ಕುರಿಗೆ ಸರ್ಕಾರದ ಮಾರ್ಗ ಮಾನದಂಡದ ಪ್ರಕಾರ ಏನೈತೆ ಅದನ್ನ ಇಮಿಡಿಯೇಟ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಇದನ್ನ ತಗೊಂಡು, ಅದು ಯಾಕಂದ್ರೆ ನಾವೆಲ್ಲ ಆರ್ ಟಿ ಜಿ ಎಸ್ ಮೂಲಕ ಕಳಿಸ್ತೀವಲ್ಲ, ಮುಖ್ಯ
ಸಾಕು ಸಾಕು ನಾಲ್ಕು ದೊಡ್ಡ ನಾಲ್ಕು.
ಟೋಟಲ್
ಯಾವ ಥರ
ನಾಲ್ಕು ಸಾವಿರ ರೂಪಾಯಿ
ನಾಲ್ಕು ಸಾವಿರ
ಸರ್ ತಕ್ಷಣ ಪ- ಪರಿಹಾರ ಕೊಡೋದಾ ಇದು?
ತಕ್ಷಣ ಪರಿಹಾರ ಇದು.
ಹಾಂ ಸರಿ ಸರ್. ಸರ್, ಚಿರತೆಗಳು
ಸಾರ್ವಜನಿಕರು ಆರು ಗಂಟೆ ಮೇಲೆ ಸಾಯಂಕಾಲ ಪ್ರಾಣಿಗಳು ಅವು ಡೇ ಟೈಮ್ನಲ್ಲಿ ಓಡಾಡಲ್ಲ, ರಾತ್ರಿನೇ ಅಟ್ಯಾಕ್ ಮಾಡೋದು. ಡೇ ಡೇ ಟೈಮ್ನಲ್ಲಿ ವಾಹನ ಓಡಾಟಗಳು ಇರ್ತವೆ, ಸಾರ್ವಜನಿಕರು ಓಡಾಟ ಇರ್ತೈತಲ್ಲ, ಅದು ಪ್ರಾಣಿ ಹೆದರ್ತೈತಿ. ಎಂತ ಸ್ಟ್ರಾಂಗ್ ಅಂದ್ರೂ ಕೂಡ ಹೆದರ್ತೈತಿ. ಹಂಗಾಗಿ ಡೇ ಟೈಮ್ನಲ್ಲಿ ಇರಲ್ಲ, ನೈಟ್ ಇರ್ತೈತಿ. ಇದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಖಂಡಿತ ಕ್ರಮ.
ಸರ್. ಈಗ ನೀವು ಯಾವ ಕಾರ್ಯಾಚರಣೆ?
ಸ್ಟಾಫ್ ಜೊತೆ ನಾವು ಸ್ಟಾರ್ಟಿಂಗ್ ಇಲ್ಲಿ ಸುತ್ತಮುತ್ತ ಕೂಂಬಿಂಗ್ ಮಾಡಿಸ್ತೇವೆ. ಇವತ್ತೇ ಎರಡು ಸ್ಥಳದಲ್ಲಿ ಏನೋ ಒಂದು ಎರಡು ಮೂರು ಕಡೆಗೆ ನಾವು ಬೋನನ್ನು ಇಡಿಸ್ತೇವೆ. ಮತ್ತೆ ಸಾರ್ವಜನಿಕರು ಏನ್ ಮನವಿ ಅಂದ್ರೆ ತಮ್ಮ ಸಹಕಾರನೂ ಬೇಕು. ಅದು ವನ್ಯ ಪ್ರಾಣಿ ಆಗಿರೋದ್ರಿಂದ ಸಾಕು ಪ್ರಾಣಿಗಳ ತರ ನಾವು ಒಂದೇ ಸಲ ಇಡಿ ಇಡಿ ಹಿಡಿಲಿಕ್ಕಾಗಲ್ಲ, ಅದ್ರ ಸ್ವಭಾವನೆ ಬೇರೆ ಇರುತ್ತೆ. ಈಗ ಯಾವುದೇ ಒಂದು ಚಿರತೆ ಕಾಣ್ತು ಅಂದ್ರೆ ಜನಗಳು ಅದು ಸುತ್ತುವರ್ ಸುತ್ತುವರೆದು ಅದಕ್ಕೆ ತೊಂದರೆ ಮಾಡಿದ್ರೆ ಅದು ನಮ್ಮ ಮೇಲೆ ನಮ್ಗೆ ತೊಂದರೆ ಮಾಡುತ್ತೆ. ಆದ್ರಿಂದ ಸೂಕ್ಷ್ಮತೆಯಿಂದ ನೀವು ನಮ್ ಜೊತೆ ಸಹಕಾರ ಮಾಡಿದ್ರೆ ಖಂಡಿತವಾಗಿ ಖಂಡಿತವಾಗಿ ಈ ತರ ಏನ್ ಮುಂದೆ ಆಗದ ಆಗೋ ರೀತಿಯಲ್ಲಿ ಆ, ನಿಮ್ ಸಹಕಾರದೊಂದಿಗೆ ನಾವು ಕಾರ್ಯಾಚರಣೆನ ಮಾಡ್ತೇವೆ. ಇನ್ಫಾರ್ಮೇಶನ್ ಬಂದ್ರೆ ದಯವಿಟ್ಟು ಬೇಗ ತಿಳಿಸಿ. ಆದಷ್ಟು ಸಂಜೆ ಮೇಲೆ ಓಡಾಡೋದನ್ನ ಆದಷ್ಟು ಕೆಲಸಗಳನ್ನ ಕಡಿಮೆ ಮಾಡ್ಕೊಂಡ್ರೆ ಸದ್ಯದ ಮಟ್ಟಿಗೆ ಉತ್ತಮ. ಯಾಕಂದ್ರೆ ಕೂಂಬಿಂಗ್ ಮಾಡಿಸ್ತೇವೆ ಮತ್ತೆ ಚಿರತೆ ಬೋನ್ ಇಡ್ ಇಡ್ತೇವೆ, ಅದು ಸೆರೆ ಸಿಕ್ಕರೆ ಸರಿ. ಯಾಕಂದ್ರೆ ವನ್ಯಜೀವಿಗಳ ಬಿಹೇವಿಯರ್ ಹೆಂಗಿರುತ್ತೆ ಅಂದ್ರೆ ಇವತ್ತು ಈ ಸ್ಥಳದಲ್ಲಿದ್ರೆ ನಾಳೆ ಇನ್ನೊಂದು ಇಲ್ಲಿಂದ ಸುಮಾರು ಐವತ್ತು ಕಿಲೋಮೀಟರ್ ತನಕ ಹೋಗುವಂತ ಚಾನ್ಸಸ್ ಇರುತ್ತೆ. ಅದ್ರ ಬಿಹೇವಿಯರ್ ಅದೇ ರೀತಿ. ಆದ್ರಿಂದ ನಿಮ್ ಸಹಕಾರನೂ ಬೇಕು. ನಾವು ತಕ್ಷಣಕ್ಕೆ ಏನು ಪರಿಹಾರ ಅಥವಾ ಕ್ರಮ ತಗೋಬೇಕು ತಗೊಳ್ತೇವೆ.
ಸರ್, ಎಷ್ಟು ಚಿರತೆ ಬಂದಿರ್ಬೋದು ಅನ್ನೋ ಮಾಹಿತಿ ಇದೆ?
ನೋಡಿ, ಚಿರತೆ ಆಕ್ಚುಲಿ ಅದ್ರ ಅದ್ರ ಬಿಹೇವಿಯರ್ ಪ್ರಕಾರ ಅವುಗಳು ಸಿಂಗಲ್ ಸಾಲಿಟರಿ ಅನಿಮಲ್ಸ್. ಅವು ಒಂದೊಂದೇ ಓಡಾಡುವಂತ ಪ್ರಾಣಿಗಳು, ಗುಂಪು ಗುಂಪಾಗಿ ಓಡಾಡುವಂತ ಪ್ರಾಣಿ ಅಲ್ಲ. ಇಲ್ಲಿ ನಮ್ಗೆ ರೈತರು ತಿಳಿಸಿರೋ ಪ್ರಕಾರ ಎರಡು ಚಿರತೆ ಇದೆ ಅಂತ ಹೇಳಿದ್ರು. ಆದ್ರೆ ಒಂದು ಎರಡು ಚಿರತೆಗಳು ಜೊತೆಗೆ ಓಡಾಡೋ ಸಂಭವ ಬಹಳ ಕಡಿಮೆ. ಎಕ್ಸೆಪ್ಟ್ ಇನ್ ಒಂದು ಸೀಸನ್ ಅಲ್ಲಿ ಬೆದೆಗೆ ಬಂದಿರೋ ಸೀಸನ್ ಬಿಟ್ರೆ ಬೇರೆ ಸೀಸನ್ ಅಲ್ಲಿ ಅವು ಒಂದೇ ಒಂದೊಂದೇ ಓಡಾಡ್ತವೆ. ನಾವು ಇಲ್ಲಿ ಸುತ್ತಮುತ್ತ ಅಲ್ಲಿ ಹೆಜ್ಜೆ ಗುರುತು ಏನಾದ್ರು ಕಾಣಿಸುತ್ತ ಅಂತ ನೋಡಿ ಬಂದಿದ್ರೆ ಮ್ಯಾಕ್ಸಿಮಮ್ ಎರಡು ಇರ್ಬೋದು, ಇಲ್ಲಾಂದ್ರೆ ಒಂದು ಚಿರತೆಯಲ್ಲಿ ಬಂದು ಈ ಒಂದು ಏನು ಕುರಿಗಳನ್ನ ಸಾಯಿಸಿದೆ.
ಸರ್, ಇದುವರೆಗೂ ನೀವು ಹೆಜ್ಜೆ ಗುರುತನ್ನ ನೋಡ್ಲಿಲ್ವಾ?
ಏನಾಗಿದೆ ಅಂದ್ರೆ, ರಾತ್ರಿ ತುಂಬಾ ಮಳೆ ಬಂದಿದೆ, ಮತ್ತೆ ನಮ್ಗೆ ಇಲ್ಲಿ ಅಡಿಕೆ ತೋಟನೇ ಜಾಸ್ತಿ ಇರೋದ್ರಿಂದ ತೋಟದಲ್ಲಿ ಹುಲ್ಲು ಬೆಳೆದಿದೆ. ಹಾಗಾಗಿ ಅದ್ರ ಹೆಜ್ಜೆ ಗುರುತು ಹುಲ್ಲುಗಳ ಮೇಲೆ ಮೂಡಿಲ್ಲ. ಇನ್ನು ಬದುಗಳಲ್ಲೆಲ್ಲ ಜನಗಳು ಓಡಾಡಿರೋದ್ರಿಂದ ಎಲ್ಲೂ ಕೂಡ ನಾವು ಬೆಳಗ್ಗೆ ಬಂದ ತಕ್ಷಣ ಕೋಂಬಿಂಗ್ ಮಾಡ್ಸಿದೀವಿ. ಒಂದು ಜಾಗದಲ್ಲಿ ಮಾತ್ರ ಸ್ವಲ್ಪ ಅಸ್ಪಷ್ಟವಾಗಿ ಹೆಜ್ಜೆ ಗುರುತು ಕಂಡಿದೆ, ಬಿಟ್ಟರೆ ಎಲ್ಲ ಕಡೆ ಎಲ್ಲೂ ಕೂಡ ಹೆಜ್ಜೆ ಗುರುತು ಕಾಣ್ತಾ ಇಲ್ಲ. ನಾವು ಸುತ್ತಮುತ್ತ ಕೋಂಬಿಂಗ್ ಮಾಡಿಸ್ತೀವಿ.
ಸರ್, ಈಗ ನೀವು ದ್ರೋಣ ಸಹಾಯದಿಂದ ಅವುಗಳನ್ನು ಪತ್ತೆ ಹಚ್ಚೋ ಪ್ರಯತ್ನ ಮಾಡ್ತೀರೋ ಅಥವಾ ಸಿಬ್ಬಂದಿಗಳನ್ನ ಬಿಡ್ತೀರೋ, ಹೆಂಗೆ ಇದು?
ನೋಡಿ, ನಾವೀಗ ನಮ್ಮ ಮೇಲಧಿಕಾರಿಗಳ ಜೊತೆ ಈ ಒಂದು ಏನು ಇದಾಗಿದೆ ಇದ್ರ ಬಗ್ಗೆ ತಿಳಿಸಿ, ಈಗ ಸದ್ಯಕ್ಕೆ ನಾವು ಸ್ಟಾರ್ಟ್ ಏನು ಈಗ ಇಮಿಡಿಯೇಟ್ಲಿ ಏನ್ ಮಾಡ್ಬೇಕಂದ್ರೆ ಕೂಂಬಿಂಗ್ ಸ್ಟಾರ್ಟ್ ಮಾಡ್ಬೇಕು. ಕೂಂಬಿಂಗ್ ಸ್ಟಾರ್ಟ್ ಮಾಡ್ತೇವೆ. ಅವಶ್ಯಕತೆ ಇದ್ರೆ ಮುಂದೆ ನಾವು ಡ್ರೋನ್.